ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ತಮ್ಮ ಧೈರ್ಯ ಸಾಹಸಗಳಿಂದ ಯಾವುದೇ ಅವಮಾನಗಳನ್ನು ಎಲ್ಲವನ್ನು ಸಹಿಸಿಕೊಂಡು ಈ ದೇಶದಲ್ಲಿ ನಾನು ಏನಾದರೂ ಸಾಧನೆ ಮಾಡಿ ಈ ದೇಶದ ಶೋಷಿತ ಜನಾಂಗಕ್ಕೆ, ಅಸ್ಪೃಶ್ಯ ಜನಾಂಗಕ್ಕೆ, ತುಳಿತಕ್ಕೊಳಪಟ್ಟಂತವ್ರಿಗೆ ನಾನು ಏನು ಮಾಡ್ಬೇಕಂತೇಳಿ ಬದ್ಧತೆಯನ್ನು ಇಟ್ಕೊಂಡು ಇವತ್ತು ಅನೇಕ ದೇಶಗಳನ್ನು ಸುತ್ತಾಡಿ ಸಂವಿಧಾನಬದ್ಧವಾದಂಥ ಹಕ್ಕುಗಳನ್ನು ಪಡೀಲಿಕ್ಕೆ ಈ ದೇಶಕ್ಕೆ ಸ್ವತಂತ್ರ ತಂದು ಬಂದಂಥ ದೇಶದಲ್ಲಿ ಇವತ್ತು.
ಆದರೆ ಅವರು ನಮ್ಮ ಜೊತೆಗೆ ಇಲ್ದಿರ್ಬೋದು. ಅವರ ಎಲ್ಲ ವಿಚಾರಧಾರೆಗಳನ್ನ, ಸಂವಿಧಾನವನ್ನ, ಎಲ್ಲ ವಿಷಯಗಳನ್ನ ಪ್ರತಿ ಒಂದು ಹಂತದಲ್ಲಿರ್ತಕ್ಕಂಥ ಅವ್ರು ಏನ್ ಹೇಳಿದಾರೋ ಅವೆಲ್ಲವೂ ಸಹ ಇಲ್ಲೇ ನಮ್ಮ ಜೊತೆಗಿದಾವೆ. ಅವನ್ನ ನಾವು ಅಳವಡಿಸ್ಕೋಬೇಕು, ಅದನ್ನ ಎಲ್ಲರಿಗೂ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅಂಬೇಡ್ಕರ್ ಇಲ್ದಿರ್ಬೋದು, ನಮ್ಮ ಜೊತೆಗೆ ಅವ್ರು ಕೊಟ್ಟಿರ್ತಕ್ಕಂಥ ಎಲ್ಲ ವಿಷಯಗಳು ನಾವು ಇದ್ದೇವೆ ಅಂತೇಳಿ ನಾವು ಇವತ್ತಿನಿಂದ ಶುರು ಮಾಡ್ಕೋಬೇಕಾಗಿದೆ. ನಾವು ಎಲ್ಲ ವಿಷಯಗಳು ನಮ್ಮ ಜೊತೆ ಇಟ್ಕೊಂಡು ಅದಕ್ಕಾಗಿನೇ ಇದನ್ನ ಆ, ಸ್ಮಶಾನದಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಸತೀಶ್ ಜಾರಕಿಹೊಳಿ ಸಾಹೇಬರು ಮಾಡಿದ್ರು. ಯಾಕೆಂದ್ರೆ ಸ್ಮಶಾನದಲ್ಲಿ ಬಹಳಷ್ಟು ವಿಷಯಗಳನ್ನ ಚರ್ಚೆ ಮಾಡೋಕೆ ಅವಕಾಶ ಆಗುತ್ತೆ. ಅಂಬೇಡ್ಕರ್ ಅಲ್ಲಿ ನಮಗೆ ಕಾಣದಂಗಾದ್ರು, ಅಲ್ಲಿಂದ ಮಣ್ಣಾಗಿ ಹೋದ್ರು. ಅವ್ರ ವಿಚಾರಧಾರೆಗಳನ್ನ ಅಲ್ಲಿಂದ ನಾವು ಮತ್ತೆ ಶುರು ಮಾಡ್ಕೊಂಡ್ರೆ ನಮಗೆ ಜೀವನ ಚೆನ್ನಾಗುತ್ತೆ ಅನ್ನೋ ಕಾರಣಕ್ಕಾಗಿನೇ ಅಂತ ಒಂದು ಪರಿನಿರ್ವಾಣ ದಿನವನ್ನ ಸ್ಮಶಾನದಲ್ಲಿ ಮಾಡಿದ್ರು. ಹಾಗಾಗಿ ಶಮ್ಮಣ್ಣರು ಹೇಳಿದ್ರು, ಈ ಸಂವಿಧಾನ ಇಲ್ಲದೆ ಇದ್ರೆ ನಮ್ಮ ಆ, ದಲಿತ ಸಮಾಜ ಸಮ- ಸಮಾಜಗಳು ಬಹಳಷ್ಟು ಶೋಷಣೀಯ ಆಗ್ತಿತ್ತು. ಅದೊಂದೇ ಅಲ್ಲ, ಇಡೀ ಮನುಕುಲಕ್ಕೆ ಏನೇನಾಗುತ್ತೆ ಗೊತ್ತಿಲ್ಲ, ಅರಾಜಕತೆ ಸೃಷ್ಟಿ ಆಗ್ತಿತ್ತ ಗೊತ್ತಿಲ್ಲ. ಅವ್ರು ಏನಾದ್ರು ಸಂವಿಧಾನ ಕೊಡ್ಲಿಲ್ಲ ಅಂದ್ರೆ ಎಲ್ಲ ಸಮಾಜದವ್ರಿಗೂ, ಯಾಕೆಂದ್ರೆ ಇರು ಹೇಳ್ಬೋದು, ಏ ಅಂಬೇಡ್ಕರ್ ಇದು ಇದು ಕೊಟ್ಟಿದ್ರು ಸಂವಿಧಾನ ಇದು ಬಂದಿದ್ದಕ್ಕೆ ರಿಸರ್ವೇಶನ್ ಸಿಕ್ತು ಯಾರಿಗೆ, ಎಸ್ ಸಿ ಎಸ್ ಟಿ ಅಂತೇಳಿ. ನಮಗಿರೋದು ಇಪ್ಪತ್ನಾಲ್ಕು ಪರ್ಸೆಂಟ್, ಇನ್ನು ಎಪ್ಪತ್ನಾಲ್ಕು ಪರ್ಸೆಂಟ್ ಯಾರಿಗೆ ಐತೆ? ಎಲ್ಲ ಸಮಾಜಕ್ಕೆ ಐತೆ. ಅದು ಕೊಟ್ಟಿದ್ದು ಯಾರು? Doctor B R Ambedkar. ಅದು ಗೊತ್ತಾಗೋದಿಲ್ಲ. ಮಾತಾಡಿದ್ರೆ ನಿಮಗೆ ಐತೆ ರಿಸರ್ವೇಶನ್, ನಮಗಿಲ್ಲ ಅಂತ ಹೇಳ್ತಾರೆ. ಎಲ್ಲ ಸೇರಿ ಐವತ್ತು ಪರ್ಸೆಂಟ್ ಇಲ್ಲ ರಿಸರ್ವೇಶನ್. ಐವತ್ತು ಪರ್ಸೆಂಟ್ ಯಾರಿಗೆ ರಿಸರ್ವೇಶನ್? ಅದು ಎಲ್ಲ ಸಮಾಜಕ್ಕೆ ಐತೆ.
ಹಾಗಾಗಿ ನಾವು ಯಾವತ್ತು ನಾವು ತಿಳುವಳಿಕೆ ಇರ್ತಕ್ಕಂಥ ಮೊದಲು ನಾವು ಎಲ್ಲ ಸಮಾಜದ ಮನುಕುಲದ ಜನಗಳು ತಿಳುವಳಿಕೆ ಇರ್ತಕ್ಕಂಥವ್ರು, ಡಬಲ್ ಡಿಗ್ರಿ ಮಾಡಿರ್ತಕ್ಕಂಥವ್ರು, ವಿದ್ಯಾವಂತರು, ಸಂವಿಧಾನದ ಅಡಿಯಲ್ಲಿ ನಾವು ಪಡೆದಿರ್ತಕ್ಕಂಥ ಎಲ್ಲ ಸವಲತ್ತನ್ನು ಪಡೆದಿರ್ತಕ್ಕಂಥವ್ರು, ನಾವು first doctor B R Ambedkar ಅವರ ವಿಚಾರಧಾರೆಗಳನ್ನ ನಾವೆಲ್ಲ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಹಾಗಾಗಿ.
ದಲ್ಲಿ ಎತ್ತರವಾದ ಒಂದು ಸ್ಟ್ಯಾಚು ನಿಲ್ಲಿಸೋದ್ರ ಮುಖಾಂತರ ಅತೀವ ಹೆಚ್ಚಿನ ಗೌರವವನ್ನು ಅಲ್ಲಿನ ಜನ ಸರ್ಪ ಸಮರ್ಪಣೆ ಅವರಿಗೆ ಮಾಡ್ತಾ ಇದ್ದಾರೆ. ಅಂದ್ರೆ ನಮ್ಮಲ್ಲಿ ನಾವು ಎಷ್ಟು ಬದಲಾವಣೆ ತಂದ್ಕೋಬೇಕು ಅಂತ ನಾವು ಯೋಚನೆ ಮಾಡ್ಕೋಬೇಕಾಗಿದೆ. ಇದು ಕೇವಲ ಬಲವಂತದಿಂದ ಕರೆದು ಕರೆದು ಕೂಡಿಸಿ ಆ ಶಾಮಿಯಾನ ಹಾಕದೆ ನಾವು ಹತ್ತು ಬೈ ಇಪ್ಪತ್ತು ಹಾಕಿರ್ತೀವಿ, ಅದರಲ್ಲಿ ಮೂವತ್ತು ಜನ ಸೇರ್ಸೋದೇ ದೊಡ್ಡ ಕಷ್ಟ ಆಗ್ತಾ ಇದೆ. ಅದಕ್ಕೆ ನಾವು ಕಂಡುಕೊಂಡ್ರೆ ದಾರಿ ಏನಂದ್ರೆ ಸರ್ಕಾರಿ ಕಚೇರಿಗಳಿರ್ತಕ್ಕಂಥ ಕೆಲಸ ಮಾಡೋರ್ನ ನಾವು ಕರ್ಕೊಂಬಂದು ಕೂಡ್ಸೋ, ಇದು ಬದಲಾವಣೆ ಆಗ್ಬೇಕು. ಇವತ್ತು ನಾನು ಈ ಸ್ಥಾನದಲ್ಲಿ ನಿಂತಿದ್ದೀನಿ ಅಂದ್ರೆ ಕೇವಲ ಆ ಮಹಾತ್ಮರು ಬರೆದಂತಹ ನಮ್ಮ ಮಹಾಗ್ರಂಥ ಸಂವಿಧಾನ, ಅದರ ಮೂಲಕ ನನಗೆ ಸಿಕ್ಕಂತ ಹಕ್ಕು ಅದು. ನನ್ನ ಕಚೇರಿನಲ್ಲಿ ನಾನು ಕೂತ್ಕೊಂಡು ನನ್ನ ತಲೆ ಮೇಲೆ ಗಾಂಧೀಜಿದು ಅವ್ರದ್ದು ಯಾಕೆ ಇರ್ತೀವಿ ಅಂದ್ರೆ ಅವರ ಕೆಳಗಡೆ ನಾವು ಕೆಲಸ ಮಾಡ್ತಿದ್ದೀವಿ ಅಂತ. ಅಂದ್ರೆ ಅವ್ರಿಗಿನ್ನ ದೊಡ್ಡವ್ರು ನಾವು ಯಾರೂ ಅಲ್ಲ ಅಂತ. ಸರ್ಕಾರಿ ಅಧಿಕಾರಿಗಳು ಅಥವಾ ಮುಖ್ಯವಾದವರಲ್ಲ ನಾವು, ಅವ್ರ ಕೆಳಗಡೆ ಕೂತು ಅವ್ರ ನೆರಳಲ್ಲಿ ನಾವು ಕೆಲಸ ಮಾಡ್ತೀವಿ. ಅವ್ರು ಕೊಟ್ಟಂತ ಭಿಕ್ಷೆ ಒಂದು ಸ್ವಾತಂತ್ರ್ಯ, ಮತ್ತೊಂದು ಸಂವಿಧಾನ. ಇದನ್ನ ನಾವು ಯಾರು ಎಲ್ಲವರಿಗೆ ಅರ್ಥ ಮಾಡ್ಕೊಂಡು ನಮ್ಮ ಮಕ್ಕಳಿಗೆ ತಿಳಿಸ್ತೀವೋ, ಎಲ್ಲಿ ಎಲ್ಲಿ ಗಾಂಧೀಜಿ ಅವ್ರದ್ದಾಗ್ಲಿ ಅಥವಾ ಅಂಬೇಡ್ಕರ್ ಅವ್ರದ್ದಾಗ್ಲಿ ಏನಾದ್ರೂ ಒಂದು ಕಾರ್ಯಕ್ರಮ ನಡೆದಾಗ ನಮ್ಮ ಮಕ್ಕಳನ್ನ, ನಮ್ಮ ಅಣ್ಣ ತಮ್ಮಂದ್ರನ್ನ ಅರ್ಧ ಗಂಟೆ, ಒಂದು ದಿನ, ಎರಡು ದಿನ, ಅರ್ಧ ದಿನ ಕೆಲಸ ಕಡಿಮೆ ಆದ್ರೂ ಪರವಾಗಿಲ್ಲ, ಅಲ್ಲಿ ನಾವು ಸೇರೋದ್ರ ಮುಖಾಂತರ ನಮ್ಮ ಮನೆಯಲ್ಲಿ ಒಂದು ಹಬ್ಬದ ವಾತಾವರಣ ಬಂದಾಗ ಊರಲ್ಲಿ ಹಬ್ಬ ಜಾತ್ರೆ ನಡೆದ್ರೆ ಏನಂತ ಆಚರಣೆ ಮಾಡ್ತೀವೋ ಅಷ್ಟನ್ನು ನಾವು ಅದೇ ಹಬ್ಬದ ರೀತಿಯಲ್ಲಿ ಇಂಥವೆಲ್ಲ ವಿಚಾರಗಳ ಆಚರಣೆ ಮಾಡಿ ಅವರ ವಿಚಾರಧಾರೆಗಳನ್ನ.
ಉತ್ತಮವಾಗಿರ್ತಕ್ಕಂಥ ಸರ್ಕಲ್ ಅಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಆಗಿರೋದು ನಮಗೆಲ್ಲ ಸಂತೋಷ. ಆದರೆ ಆ ಪುತ್ಥಳಿಗೆ ಒಂದು ಮಾಲಾರ್ಪಣೆ ಮಾಡಬೇಕಾದ್ರೆ ಯಾವ ರೀತಿ ಹೋರಾಟ ಮಾಡ್ತಿದ್ವಿ ಅನ್ನೋದು ತಮ್ಮೆಲ್ಲರಿಗೆ ಸಂಘಟನೆಗೆ ಗೊತ್ತಿದೆ. ನಾನು ಆ ಗಮನಿಸಿದ ಮೇಲೆ ಜಗಳೂರಿನಲ್ಲಿನೇ ಇವತ್ತು ಹಚ್ಚ ಹಸಿರಿನಿಂದ ತುಂಬಿ ತುಳ್ಕಂತ ಸರ್ಕಲ್ ಯಾವುದಾದ್ರಿದ್ರೆ ಅದು ಅಂಬೇಡ್ಕರ್ ಸರ್ಕಲ್ ಅಂತ ಇದೆ. ತುಂಬಿ ಹೇಳ್ತಾ ಇದ್ದೀನಿ ಅಂತ ಸಂತೋಷವನ್ನ ನಾನು ಇತರರಿಗೆ ಕೊಟ್ಟಿದ್ದೀನಿ, ನಾನು ಸಹ ಅನುಭವಿಸ್ತಾ ಇದ್ದೀನಿ. ಹಾಗಾಗಿ ಆ ಸರ್ಕಲ್ ಅನ್ನು ಉಳಿಸಿ ಬೆಳೆಸಿ ಕಾಪಾಡೋದು ನಮ್ಮ ಹೊಣೆಯಾಗಿದೆ. ನಮ್ಮ ಮನೆ ಹತ್ರ ಸ್ವಚ್ಛಗೊಳಿಸೋದು ಬಿಡೋದು ಅವರು ಬಿಟ್ಟಿದ್ದು. ಆದರೆ ಪ್ರತಿಯೊಬ್ಬ ಅಂಬೇಡ್ಕರ್ ಸಿದ್ಧಾಂತವನ್ನ ಅಂಬೇಡ್ಕರ್ ಇಂದ ಉದ್ಧಾರ ಆದಂತವನು ಪ್ರತಿನಿತ್ಯ ಬಂದು ಇಲ್ಲಿ ಒಂದು ಕೊಡ ನೀರು ಹಾಕ್ಬೇಕಾಗ್ತದೆ, ಇಲ್ಲಿ ಸ್ವಚ್ಛಗೊಳಿಸ್ಬೇಕಾಗ್ತದೆ. ಅದ್ರ ಮುಖಾಂತರ ಎಲ್ಲವರಿಗೆ ಜಾಗೃತಿ ಮೂಡಿಸ್ಬೇಕಾಗ್ತದೆ. ಇವತ್ತಿಲ್ಲಿ ಏನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ
ಅತ್ಯಂತ ಶ್ರೀಮಂತಿಯಿಂದ ಕೂಡಿದಂತ ಸಾಹುಕಾರ ಅಂತ ಕರೆಸ್ಕೊಳ್ಳುವಂತ ಇವತ್ತು ಸತೀಶ್ ಜಾರಕಿಹೊಳಿ ಸಾಹೇಬರು ಒಂದು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಮೂಢನಂಬಿಕೆಗಳನ್ನು ದೂರ ಮಾಡಿ ಮಾನವ ಬಂಧುತ್ವ ವೇದಿಕೆ ನಿರ್ಮಾಣ ಮಾಡಿಕೊಂಡು ಕರ್ನಾಟಕ ರಾಜ್ಯಾದ್ಯಂತ ಅನೇಕ ಕಡೆ ಈ ಒಂದು ಮಾನವ ಬಂಧುತ್ವ ವೇದಿಕೆಯನ್ನು ನಿರ್ಮಾಣ ಮಾಡಿ ಅದರ ಮುಖಾಂತರ ಇವತ್ತು ಎರಡನೇ ಅಂಬೇಡ್ಕರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲರೂ ಅವರಿಗೆ ಅಭಿನಂದನೆ ಹೇಳಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಆಚರಣೆಯನ್ನು ನಾವು ನೀವೆಲ್ಲ ಸೇರಿ ಮಾಡಿದೀವಿ. ಮುಂದೆನೂ ಅದೇ ರೀತಿ ಮಾಡ್ಕೊಂಡೋಗೋಣ. ಆದ್ರೆ ಇಂಥ ಒಂದು ದಿನವನ್ನ ನಾವೆಲ್ಲರೂ ಸೇರಿ ಇವತ್ತು ಏನು ಸ್ಮಶಾನದಲ್ಲಿ ನಮ್ಮ ಜಾರಕಿಹೊಳಿ ಸಾಹೇಬರು ಮಾಡಂತ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಾರೋ, ಒಂದು ರೀತಿಯ ಮೂಢನಂಬಿಕೆಗಳನ್ನು ದೂರ ಮಾಡ್ತಾರೋ, ಆ ನಿಟ್ಟಿನಲ್ಲಿ ಪಾಲನವರು ಹೇಳಿದ ರೀತಿಯಲ್ಲಿ ಒಂದು ಪೂರ್ವಭಾವಿ ಸಭೆ ಕರೆದು ಮುಂದೊಂದು ದಿನ ಯಾರು ಅಂಬೇಡ್ಕರ್ ಅನ್ನ ಮಾತನ್ನಾಡ್ತಾರೋ ನಾವೊಂದು ಸಂದೇಶವನ್ನು ಕೊಡೋಣ ಮಾಧ್ಯಮದ ಮುಖಾಂತರ, ಪತ್ರಿಕೆ ಮುಖಾಂತರ. ಪ್ರತಿಯೊಬ್ಬರು ಬಂದು ಮತ್ತು ರಾತ್ರಿ ಎಲ್ಲರೂ ಅಲ್ಲಿ ಕಳೆಯೋಣ, ನಾನು ಅಲ್ಲಿರ್ತೀನಿ. ಹಾಗಾಗಿ ಅಂತ ಒಂದು ವಿನೂತನ ಆಗಿರ್ತಕ್ಕಂಥ ಒಂದು ಜಾಗೃತಿಯನ್ನು ಮೂಡಿಸುವಂಥದ್ದು ನನ್ನ ಸದುದ್ದೇಶ ಆಗಿದೆ. ಸಾಧ್ಯವಾದರೆ ಜಾರಕಿಹೊಳಿ ಸಾಹೇಬರ ಕರೆಸ್ತಾರೆ, ಇಲ್ಲ ಅಂತ ಹೇಳಿದ್ರೆ ಅವರ ಪ್ರತಿನಿಧಿಗಳನ್ನ ಕರೆಸಿ ಒಂದು ದೊಡ್ಡ ಒಂದು ಜಾಗೃತಿಯ ಆಂದೋಲನವನ್ನ ಮಾಡಬೇಕಾಗಿದ್ದು ಅನಿವಾರ್ಯತೆ ಆಗಿದೆ ಇವತ್ತಿನ ಕಾಲಘಟ್ಟದಲ್ಲಿ. ಆ ನಿಟ್ಟಿನಲ್ಲಿ.